ಸರ್ ಅವರೇ ಮತ್ತು ಕಾಲೇಜಿನ ಪ್ರಾಂಶುಪಾಲರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ಅಧ್ಯಾಪಕ ವೃಂದದವರೇ ಮತ್ತು ನನ್ನ ನಲ್ಮೆಯ ವಿದ್ಯಾರ್ಥಿ ಮಿತ್ರರೇ, ಈ ದಿನ ತಾವೆಲ್ಲರೂ NSS ಶಿಬಿರದಲ್ಲಿ ಭಾಗವಹಿಸಿ ಶ್ರಮದಾನ ಮಾಡಿ ಇವತ್ತು ಸಮಾರಂಭಕ್ಕೆ ನನ್ನ ಸಾಹೇಬರು ಆಹ್ವಾನಿಸಿದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಎಲ್ಲ ಬೆರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ತಾವೆಲ್ಲರೂ, ನಾವೆಲ್ಲ ಸುಮಾರು 3 ಮಂತ್ಸಿಂದ ತಮಗೆಲ್ಲ ಗೊತ್ತಿರ್ಬೋದು, ಎಲ್ಲ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡೋ ಕಾರ್ಯನ ನಾವು ನಡೆಸಿದ್ದೀವಿ. ಮತ್ತು ಭಾರತ ಚುನಾವಣಾ ಆಯೋಗ ನಿಮ್ಮಂಥ ಯಂಗ್ಸ್ಟರ್ಸ್ನ ಮತದಾರರ ಪಟ್ಟಿನಲ್ಲಿ ಸೇರೋದಕ್ಕೆ ಬಹಳ ವಿಶೇಷವಾದ ಕಾಳಜಿಯನ್ನು ಭಾರತ ಚುನಾವಣಾ ಆಯೋಗ ತೆಗೆದುಕೊಂಡಿತ್ತು. ಮತ್ತು ಅದರ ಮುಖ್ಯ ಉದ್ದೇಶ ಏನಂತಂದರೆ, ಯಂಗ್ ವೋಟರ್ಸಿಂದ ದೇಶದಲ್ಲಿ ಬದಲಾವಣೆ ಆಗ್ಬೋದು ಅಂತ ಭಾರತ ಚುನಾವಣಾ ಆಯೋಗದ ಒಂದು ಉದ್ದೇಶ. ತಾವೆಲ್ಲರೂ ಮತದಾರ ಪಟ್ಟಿಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡಿದ್ದೀರಾ ಅಂತಲೇ ಭಾವಿಸ್ತೀನಿ. ಹಾಗಾಗಿ ನನ್ನ ಒಂದು ಮನವಿ ಇದೆ ಇಲ್ಲಿ, ಏನಂತಂದರೆ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋದನ್ನ ಒಂದು ಅಭ್ಯಾಸ ಮಾಡ್ಕೋಬೇಕು. ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಿದಾಗ ಒಂದು ಉತ್ತಮವಾದ ಒಂದು ಆಡಳಿತ ವ್ಯವಸ್ಥೆ ರೂಪುಗೊಳ್ಳುತ್ತೆ. ಹಾಗಾಗಿ ಏನಪ್ಪ ಒಂದು ಓಟು ನಾನು ಮಾಡದಿದ್ರೂ ಪರವಾಗಿಲ್ಲ, ಆ ರೀತಿ ಸ್ಟೂಡೆಂಟ್ಸ್ ಆಗಲಿ ಎಲ್ಲರೂ ಅಷ್ಟೇ ಆ ಮನೋಭಾವನೆ ಬೆಳೆಸ್ಕೋಬಾರ್ದು. ಮತ್ತು ಕಡ್ಡಾಯ ಮತದಾನ ಮಾಡಬೇಕು. ಮತ್ತು ಸದೃಢವಾದ ಒಂದು ದೇಶನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲ ಪ್ರಯತ್ನ ಪಡಬೇಕು. ಹಾಗಾಗಿ ನಿಮ್ಮ ಸೇವಾ ಮನೋಭಾವನೆ ಯಾವತ್ತೂ ಹೀಗೆ ಮುಂದುವರಿಲಿ. ಮತ್ತು ನಿಮ್ಮಿಂದ ಬಹಳಷ್ಟು ಗ್ರಾಮಗಳು, ಬಹಳಷ್ಟು ಸಿಟಿಗಳು ನಿಮ್ಮ ಸೇವೆಯನ್ನು ಪಡ್ಕೊಂಡು ಅವು ಮೇಲ್ಮಟ್ಟಕ್ಕೆ ಏರಲಿ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನನ್ನ ಇಲ್ಲಿ ಕರೆದು ನಿಮ್ಮ ಜೊತೆ ಸೇರೋದಕ್ಕೆ ಅವಕಾಶ ಕೊಟ್ಟ ನಮ್ಮ ಬಿದ್ದಪ್ಪ ಸಾಹೇಬರು ಮತ್ತು ಎಲ್ಲ ಅಧ್ಯಾಪಕ ವೃಂದದವರು, ಕಾಲೇಜಿನ ಆಡಳಿತ ಮಂಡಳಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.